ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದ ಏಳನೇ ವಾರ್ಡಿನ ಮೆಹಬೂಬ್ ನಗರದ ಹನ್ನೊಂದನೇ ಕೇಂದ್ರದ ಅಂಗನವಾಡಿಯ ಚಾವಣಿ ಕುಸಿದು ಐದು ವರ್ಷದ ನಾಲ್ಕು ಮಕ್ಕಳಿಗೆ ಗಂಭೀರ ಗಾಯಗಳಾಗಿವೆ. ಕೂಡಲೇ ಸ್ಥಳೀಯರು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ಮಕ್ಕಳಿಗೆ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಅದೃಷ್ಟವಶಾತ್ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮೆಹಬೂಬ್ ನಗರದ ನಿವಾಸಿ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಮೈನು ಮಾತನಾಡಿ, ಸರ್ಕಾರದಿಂದ ಸಾಕಷ್ಟು ಅನುದಾನ ಬಿಡುಗಡೆಯಾಗುತ್ತಿದ್ದರೂ ಕೂಡ ಗುತ್ತಿಗೆದಾರರು ತಮ್ಮ ಲಾಭಕ್ಕಾಗಿ ಕಳಪೆ ಕಾಮಗಾರಿ ಮಾಡಿ ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಸಿಡಿಪಿಒ ಮತ್ತು ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸೇಮ್ ದಿನ ಹಿಂಗ್ ಬರ್ತಾ ಮಕ್ಕಳ, ನಾನು ಕಸ ಹೊಡ್ದೀನಿ, ಎಲ್ಲ ಮಕ್ಳು ಬಂದು ಕೂಡ್ಸೀನ್ರಿ ಸರ್. ಕೂಡ್ಸಿ ಟೀಚರ್ ಬಂದ್ರು.
ಅಲ್ಲ, ಏನು ಉಬ್ಬಿ ಗಿಬ್ಬಿ ಅನ್ನೋದು ಹೆಂಗ?
ಇಲ್ರಿ ಇಲ್ರಣ್ಣ, ಏನ ಇಲ್ರಿ ಸರ್.
ಇಲ್ಲ.
ಒಟ್ಟ ಏನಂಗ್ ಉಬ್ಬಿಲ್ಲ. ಏನೋ ಒಂದ್ ಸ್ವಲ್ಪ ಗೊತ್ತಾದ್ರೆ ನಾವು ಕೂಡ್ಸಲ್ರಿ ಆಗಲ್ಲ ಮಕ್ಕಳೇ ಆಗ್ಲಿ.
ಅವಾಗೇ ಮೇಡಮ್ ಹೇಳ್ಬಿಡ್ತೀವಿ ಸರ್ ನಾವು, ಆ ಥರ ಏನಾನ ಆದರೆ.
ಮೇಡಮ್ಗೆ ಹಾಕಿ ನಾವು ಮಕ್ಕಳನ್ನ ಒಳಗ್ ಬಿಡಲ್ರಿ.
हाँ, परसों तीन तीन घंटे बारिश हुआ ना, चार घंटे वो ऊपर पानी फेरा यहाँ बाद में सीटिंग कच्चा है, वो पानी पकड़ के क्या हुआ, फिर ओपन रखा
वो ओपन ओपन है तो
क्या बोले तो फर्स्ट क्या बोले तो दस से बड़ी दस साल मात्र क्या छोड़ दो कितना साफ है देखो।
मना साल नहीं हुआ है वो
ಇಲ್ಲ ಇಲ್ಲ, ಇದೆಲ್ಲ ನಾವು ಬರಕ್ ಮುಂಚೆನಾಗಿತ್ತಲ್ರಿ ತಲಾಬಲ್ಲೇ ನಾವು ಬಂದ್ಮೇಲೆ.
आदेश बुला
हाँ हाँ, साढ़े नौ बजे छोड़ना।
आदेश बच्चन बुला लाख छोड़ के उन्होंने काम बिठाया ऐसा सुनो।
वो खिलाते टाइम राउंड एक खिलाना ना भैया।
अभी लाख बच्चे तीस बच्चे नहीं थे, तीस बच्चे दूसरे लाइब्रेरी होगा, प्रॉब्लम होगा वो।
हाँ, सही है बात वो बोले था।
आदेश बुला बच्चन आदेश बच्चन बुला लाख छोड़ के उन्होंने काम बिठाया ऐसा सुनो।
हाँ हाँ, साढ़े नौ बजे छोड़ना। वो खिलाते टाइम राउंड एक खिलाना ना भैया।
अभी लाख बच्चे तीस बच्चे नहीं थे, तीस बच्चे दूसरे लाइब्रेरी होगा, प्रॉब्लम होगा वो।
ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಮನಿದ್ದೆ ಅಂತೇಳಿ. ಇಲ್ಲಿ ಮಯೂರ್ನಗರ ಕೇಬಲ್ ಆಪರೇಟರ್ ಹಾಗೂ ಗಂಗಾವತಿ ತಾಲೂಕು ಕೆ ಆರ್ ಎಸ್ ಪಾರ್ಟಿ ತಾಲೂಕು ಅಧ್ಯಕ್ಷ ನಾನು.
ಹಾಂ ಸರ್. ಓಕೆ ಸರ್, ಇಲ್ಲಿ ಏನು ಘಟನೆ ನಡೆದಿದೆ?
ಇಲ್ಲಿ ಇಲ್ಲಿ ಘಟನೆ ಅಂದರೆ, ಇಲ್ಲಿ ಬೆಳಗ್ಗೆ ಸುಮಾರು ಹತ್ತು ಗಂಟೆ ಸುಮಾರಕ್ಕೆ ಮಕ್ಕಳು ಯಥಾರ್ಥ ರೀತಿ ಥರ ವಿದ್ಯಾಭ್ಯಾಸಕ್ಕೆ ಬಂದಿದ್ದಾರೆ ಅಂಗನವಾಡಿಯಲ್ಲಿ.
ಓಕೆ ಓಕೆ
ಅವ್ರ ಆಯಾಮವರು ಕರ್ಕೊಂಡ್ಬಂದು ಕುಂದಿಸಿದ್ದಾರೆ.
ಯಾವ ಏರಿಯಾದ ಅಂಗನವಾಡಿ ಸರ್ ಇದು?
ಇದು ಮಯೂರ್ನಗರ ಏಳನೇ ವಾರ್ಡು ಅಕ್ಷರ ಇದು ಹನ್ನೊಂದನೇ ಕೇಂದ್ರ, ಸ್ವಲ್ಪ ಏಳನೇ ಕೇಂದ್ರ ತೋರಿಸ್ತಾ ಇದ್ದಾರೆ.
ಎಷ್ಟನೇ ಕೇಂದ್ರ? ಹಾಂ, ಏಳನೇ. ಓಕೆ, ಎಷ್ಟನೇ ಕೇಂದ್ರ ಇದು?
ಇದು ಹನ್ನೊಂದನೇ ಕೇಂದ್ರ, ಹನ್ನೊಂದು ಆರನೇ ಕೇಂದ್ರ ಅಂತ ಹೇಳಿದ್ದಾರೆ ಅವರು.
ಹಾಂ ರೀ.
ಈ ಕೇಂದ್ರದಲ್ಲಿ ಏನಾಗಿದೆ ಅಂದರೆ, ಸುಮಾರಾಗಿ ಇದು ಮಾಡಿ ಬಹಳ ವರ್ಷ ಕೂಡ ಆಗಿಲ್ಲ, ಹಬ್ಬಬ್ಬ ಅಂದ್ರೆ ಏಳು ವರ್ಷ ಆಗಿರ್ಬೋದು ಅಷ್ಟೇ, ಏಳು ವರ್ಷ ಆಗಿದೆ ಕಟ್ಟಡ ಕಟ್ಟಡವಾಗಿ.
ಎಷ್ಟು ವರ್ಷ ಆಗಿದೆ? ಏಳು ವರ್ಷ ಈ ಅಂಗನವಾಡಿ ಕಟ್ಟಡ ಆಗಿದೆ.
ಇದಕ್ಕೆ ಸಂಬಂಧಪಟ್ಟವರು ಇದು ಅಂಗನವಾಡಿ ಮಾಡಬೇಕಾದ್ರೆ ಮಕ್ಕಳು ಓದ್ತಾರೆ ಓದಲು ಅಂತೇಳಿ ಮಾಡಬೇಕಾದ ಕೆಲಸಗಳನ್ನು ಕಳಪೆ ಕಾಮನ್ ಕೆಲಸ ಮಾಡಿ ಇವತ್ತು ಮಕ್ಕಳ ಜೀವನದಲ್ಲಿ ಆಟ ಆಡ್ತಿದ್ದಾರೆ.
ಓಕೆ.
ಇದಕ್ಕೆ ಕಾಂಟ್ರಾಕ್ಟರ್ ಯಾರು, ಇದು ಮಾಡಿದವರು ಯಾರು, ಇದಕ್ಕೆ ಸಂಬಂಧಪಟ್ಟರು ಯಾರು ಅಧಿಕಾರಿಗಳಿದ್ದಾರೆ, ಇದಕ್ಕೆ ಅವ್ರ ಮೇಲೆ ಸೂಕ್ತವಾದ ಕ್ರಮ ತಗೋಬೇಕು. ಆ ಮಕ್ಕಳಿಗೆ ಸೂಕ್ತವಾದ ಪರಿಹಾರ ಕೊಡಬೇಕು. ಯಾಕಂದ್ರೆ ಇವತ್ತು ಸಣ್ಣ ಮಕ್ಕಳು ಅವ್ರು ಏನಾಗಿದೆ ಅನಾಹುತಗಳು ನೋಡಿ ಅವ್ರಿಗೆ ಏನ ಮಾಡಬೇಕು ಅದೆಲ್ಲ ಅನುಕೂಲ ಮಾಡ್ಕೊಡ್ಬೇಕು.
ಹ್ಞೂ ಈ ಅಂಗನವಾಡಿ ಚಾವಣಿ ಕುಸಿದು ಏನು ಬಿದ್ದಿದೆಯಲ್ಲ ಮಕ್ಕಳ ಮೇಲೆ, ಮಕ್ಕಳಿಗೆ ಏನಾಗಿದೆ?
ಹಾಂ, ಓ ಇಬ್ಬರಿಗೆ ತಲೆ ಹೊಡೆದಿದೆ, ಒಬ್ರು ಕಾಲು ಕೈ ಮೇಲೆ ಬಿದ್ದಿದೆ, ಅವ್ರ ಕೈ ಕಾಲು ಬಾದಿದೆ.
ಹಾಂ,
ಸುಮಾರು ಅವ್ರಿಗೆ ವರ್ಷ ಅಂದ್ರೆ ಆರರಿಂದ ಅಕ್ಕ ಅಕ್ಕ ಮಕ್ಕ ಎಷ್ಟು ವರ್ಷ ಇರುತ್ತೆ ಅವ್ರಿಗೆ?
ಎಷ್ಟು ವರ್ಷದವರು?
ಆರರಿಂದ ಏಳು ವರ್ಷ ಇರ್ಬೋದು ಸುಮಾರು ಆ ವಯಸ್ಸು. ಆ ವಯಸ್ಸಿನಲ್ಲಿ ಆ ಮಕ್ಕಳಿಗೆ ಈ ಥರ ಅನಾಹುತ ಆಗಿದೆ ಅಲ್ವಾ? ನಾಲ್ಕು ವರ್ಷ, ನಾಲ್ಕು ಕ್ಷಮೆ ಇರಲಿ, ನಾಲ್ಕರಿಂದ ಐದು ವರ್ಷ ಅಂತಿದ್ದಾರೆ ಅವರು.
ಇರಲಿ. ಹ್ಞೂ ಹ್ಞೂ ಒಟ್ಟು ನಾಲ್ಕು ಮಕ್ಕಳಿಗೆ ಗಾಯಗಳಾಗ್ಯಾವೆ.
ಇವತ್ತು ಆ ಮಕ್ಕಳ ಮೇಲೆ ಪರಿಣಾಮ ಬೀಳಿದೆ. ತಲೆ ನಾಲ್ಕು ಮಕ್ಕಳು, ನಾಲ್ಕರಿಂದ ಐದು ಅನ್ಕೊಳ್ಳಿ, ಅದು ಅಲ್ಲಿ ಹಂಗ ಸರ್ಕಾರಿ ಆಸ್ಪತ್ರೆ ಹೋದ್ರೆ ಗೊತ್ತಾಗುತ್ತೆ ಈ ಥರ ಆಗಿದೆ.
ನಾ ಹ್ಞೂ
ಇವತ್ತು ನಮ್ಮ ದೊಡ್ಡವರಿಗೆ ಬಿದ್ರಪ್ಪ ಅಂದ್ರೆ ಸಮಸ್ಯೆ ಆಗಲ್ಲ.
ಹೌದು. ಹ್ಞೂ
ಈ ಸಂಬಂಧಪಟ್ಟ ಅಧಿಕಾರಿ ಯಾರೇ ಆಗಿರಲಿ ಅವ್ರ ಮೇಲೆ ಸೂಕ್ತವಾದ ಕ್ರಮ ತಗೋಬೇಕು. ಯಾಕಂದ್ರೆ ಇವತ್ತು ಈ ಮಕ್ಕಳು ನಾಳೆ ಬೇರೆ ಮಕ್ಕಳು. ಇವ್ರ ರೊಕ್ಕ ಸೇರಿಸಿದ್ದಾರೆ ಸೇರಿಸಿದ್ದಾರೆ ಅಂಗನವಾಡಿ ಟೀಚರ್ ಕೂಡ ಹೋಗಿದ್ದಾರೆ, ನಮ್ಮ ಮಾಜಿ ಕೌನ್ಸಿಲರ್ ಸಾಹೇಬರು ಕೂಡ ಹೋಗಿದ್ದಾರೆ.
ಈಗ ಮಕ್ಕಳಿಗೆ ಈಗಾಗಲೇ ಆಸ್ಪತ್ರೆಗೆ ಸೇರಿಸಿದಾರ? ಚಿಕಿತ್ಸೆ ನಡೀತಿದೆ. ಹ್ಞೂ ಈ ಮಕ್ಕಳದ ನಾ ರಕ್ತನ
ಇದು ಎಲ್ಲ ರಕ್ತ ಅವ್ರದ್ದೇ, ಇದು ಇದಿದೆಯಲ್ವ ಅದೇ ಅವ್ರದ್ದೇ. ಇದಕ್ಕೆ ಸೂಕ್ತವಾದ ಕ್ರಮ ಧರಿಸ್ಬೇಕು. ಯಾಕಂದ್ರೆ ಇವತ್ತು ಇಲ್ಲೊಂದು ದಿನ ಇನ್ನೊಂದು ಏನಪ್ಪ ಅಂದ್ರೆ ವಿಶೇಷವಾಗಿರ್ತೀರ ಅಂದ್ರೆ ಇಲ್ಲಿ ಮೈಮನ ಮಸೀದಿ ಹಿಂದ್ಗಡೆ ಟಿ ಸಿ ಬೆಂಡಾಗಿ ಸುಮಾರು ನಾನು ಹೇಳಕತ್ತೀವಿ ಎರಡು ವರ್ಷ ಆಯಿತು. ಆ ಟಿ ಸಿ ಬೆಂಡಾಗಿದೆ, ಅದಕ್ಕೂ ಕ್ರಮ ತಗೊಂತ ಇಲ್ಲ. ನಾವು ಕಟ್ಟಿ ಕಟ್ಸ್ಕೊಡ್ರಿ ಅಂದ್ರೆ ಕಟ್ಟಿ ಕಟ್ಸ್ಕೊಟ್ಟಿದ್ದೀವಿ, ಅದಕ್ಕೆ ಯಾರು ಅದಕ್ಕೆ ಬಗ್ಗೆ ಗಮನ ವಹಿಸ್ತಾ ಇಲ್ಲ. ನಾಳೆ ಟಿ ಸಿ ಕೂಡ ಬರ್ನ ಬೀಳಂಗಿದೆ, ಅದು ಅದನ್ನು ಅನಾಹುತ ಆಗುತ್ತೆ. ಇದಕ್ಕೆ ಯಾರು ಜವಾಬ್ದಾರಿ ಇದ್ದಾರೆ ಅದಕ್ಕೆ ಆಗಲೇಬೇಕು, ಸಸ್ಪೆಂಡ್ ಆಗಬೇಕು, ಇಲ್ಲಪ್ಪ ಅಂದ್ರೆ ಮೇಲೆ ಕ್ರಮ ಆಗಲೇಬೇಕು. ಇದು ನಮ್ಮ ಹೋರಾಟ. ಯಾಕಂದ್ರೆ ಇವತ್ತು ಇದು ನೋಡಿ ಮಕ್ಕಳೇ, ಸಣ್ಣ ಸಣ್ಣ ಮಕ್ಕಳು ಇವತ್ತು ಭವಿಷ್ಯ ರೂಪಿಸ್ಕೊಂತ ಮಕ್ಕಳು ಇವತ್ತು ಅನಾಹುತದಲ್ಲಿ ಸಿಲುಕಿದ್ದಾರೆ. ಇದಕ್ಕೆ ನೇರ ಹೊಣೆಗಾರ ಯಾರು? ನಮ್ಮ ಪ್ರಶ್ನೆ.
ಶಾಸಕರ ಗಮನಕ್ಕೆ ಹಾಕಿದ್ರಾ?
ಇವಾಗ ಅವ್ರು ಯಾರೋ ಪಾಪ ಹೇಳಿದ್ರು, ಇವರು ಜನಾರ್ದನ್ ತಿಳಿಸಿದ್ರು ಅಂತೇಳಿ.
ಹಾಂ,
ಅವ್ರೇನೋ ಬಂದಿಲ್ಲ. ನಾನು ಡಿ ಸಿ ಸಾಬ್ರಿಗೂ ಫೋನ್ ಮಾಡಿದ್ದೆ, ಅವ್ರು ಯಾರೋ ಪಿ ಎ ಹತ್ತಿದ್ರು, ಸರ್ ನಾನು ಹೇಳ್ತೀನಿ ಅಂತ ಹೇಳಿದ್ರು, ಅವ್ರಿಗೂ ಮಾಡಿದ್ವಿ.
ಓಕೆ.
ಅದೇನಾಯಿತು ಜಾಸ್ತಿ ಕ್ರಮ ವಹಿಸ್ಬೇಕಂತ ನಮ್ಮದು ಇದು ಮನವಿ.
ಯಾವ್ಯಾವ ಅಧಿಕಾರಿಗಳು ಇಲ್ಲಿ ಭೇಟಿ ನೀಡಿದ್ರು ಇನ್ನೋರಿಗೂ
ಈ ಸಭೆ ಯಾರು ಬಂದಿಲ್ಲ, ಪೊಲೀಸ್ ಸ್ಟೇಷನ್ ಯಾರು ಬಂದಿದ್ರು, ಮಾಜಿ ಸಂಬಂಧ ಅಧಿಕಾರಿ ಬಂದಿದ್ರು.
ಸಂಬಂಧಪಟ್ಟ ಇಲಾಖೆಯವರು?
ಆಮೇಲೆ ನಮ್ಮ ಕರಣ್ ಸರ್ ಸಾಬ್ರು ಕೂಡ ಬಂದಿದ್ರು, ಅವರು ವೀಕ್ಷಣೆ ಮಾಡಿದ್ದಾರೆ.
ಹಾಂ,
ಇನ್ನು ಮೇಲೆ ಸಂಬಂಧಪಟ್ಟ ಅಧಿಕಾರಿ ಯಾರು ಬರಬೇಕು, ಮಕ್ಕಳಿಗೆ ಏನೋ ಪರಿಹಾರ ಕೊಡಬೇಕು.
ಓಕೆ. ಕೊನೆಯದಾಗಿ ಮನವಿ.
ನಾನು ಇದು ಮನವಿ ಮನವಿ ಅನ್ಕೊಳ್ರಿ, ಇಲ್ಲ ಹೋರಾಟ ಅನ್ಕೊಳ್ರಿ.
Okay, thank you.
ನಿಮ್ಮ ಹುದ್ದೆ? ಶಿಕ್ಷೆ ನಿಮ್ಮ ನೀವು?
ಅಂಗನವಾಡಿ ಶಿಕ್ಷಕ ನಾನು.
ಹೆಸರು?
ನಮ್ದೇ ಈಗ ಅಂಗನವಾಡಿ ಬಿಲ್ಡಿಂಗ್ ಅದು ಇದೆ. ಅದು ಬಿಲ್ಡಿಂಗ್ ಅದೇ ಸರ್, ನಾವು ಅಲ್ಲಿ ಮಕ್ಕಳು ಕರ್ಕೊಂಡು ಅಂಗನವಾಡಿ ನೌಕರ ಸಂಘ ತಾಲೂಕು ಕಾರ್ಯದರ್ಶಿ. ಮಕ್ಕಳಿಗೆ.
ಕೊಡಿಸುವ ಒಂದು ಪ್ರಯತ್ನ ನಾನು
ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಕಳಿಸ್ತೀವಿ.
ಮಾಹಿತಿ ಕಳಿಸ್ತೀನಿ. ಅಧ್ಯಕ್ಷರೇ, ಅದು ಆಕ್ಚುಲ್ ಇದು ಡಿಪಾರ್ಟ್ಮೆಂಟ್ ಬಂದು ಸಿ ಡಿ ಪಿ ಡಿಪಾರ್ಟ್ಮೆಂಟ್, ಶಿಶು ಅಭಿವೃದ್ಧಿ ಇಲಾಖೆ ಡಿಪಾರ್ಟ್ಮೆಂಟ್.
ಹಾ ಹಾ ಶಿಶು ಅಭಿವೃದ್ಧಿ ಸರಿ.
ಅದು ಯಾವ ಅನುದಾನದಲ್ಲಿ ಆಗಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ನಾನು ಅವ್ರಿಗೆ ಮಾಹಿತಿ ಕೇಳಿದ್ದೀನಿ. ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಾನು ಅಲ್ಲಿ ಆ ಬಿಲ್ಡಿಂಗ್ ಹತ್ರ ಹೋಗಿದ್ದೆ. ಅದು ಏನು ಮೇಲೆ ಪ್ಲಾಸ್ಟಿಕ್ ಸೀಲ್ ಬರುತ್ತಲ್ಲ, ಅದು ಕೆಳಗಡೆ ಬಿದ್ದಿದೆ. ಅಂದ್ರೆ three feet by three feet surrounding ಬಿದ್ದಿದೆ. ಅದು ಸ್ವಲ್ಪ ಮಕ್ಕಳಿಗೆ ಗಾಯ ಆಗಿದೆ. ಈಗ ಮಕ್ಕಳೆಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ, ಏನ್ ಸಮಸ್ಯೆ ಇಲ್ಲ. ಈಗೆಲ್ಲ ಇದು ಕೊಟ್ಟಿದ್ದಾರೆ, ಏನೋ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಈಗ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ, ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವರದಿಯನ್ನ ಅವ್ರ ಕಡೆಯಿಂದ ತರಿಸ್ಕೊಂಡು ಸಿ ಡಿ ಪಿ ಡಿಪಾರ್ಟ್ಮೆಂಟ್
ಅಲ್ಲ ಸರ್, ಎಂಟು ಎಂಟು ವರ್ಷದಾಗೆ ಒಂದು ಬಿಲ್ಡಿಂಗ್ ಮೇಲೆ ಛತ್ತು ಬೀಳುತ್ತಂದ್ರೆ ಅದು ಗುತ್ತೇದಾರ ಬೇಜವಾಬ್ದಾರಿ ಅಂತಾರೋ ಏನಿದೆ ಲೆಕ್ಕ?
ಅದೇ ಅದು ಯಾರು ಗುತ್ತೇದಾರ ಅನ್ನೋದ್ರ ಬಗ್ಗೆ ನಾವು ಅದನ್ನ ಫೈಲ್ ತರಿಸಿ ತರಿಸಿ
ಸರ್, ಅದು ನಗರಸಭೆಯಿಂದ ಟೆಂಡರ್ ಆಗಿತ್ತಲ್ಲ?
ಇಲ್ಲ ಇಲ್ಲ, ಅದು ಸಿ ಡಿ ಪಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಗಿದೆ ಅಂತ ಹೇಳಿ ಸಿ ಡಿ ಪಿ ಅವರು ನನಗೆ ಮಾಹಿತಿ ಕೊಟ್ಟಿದ್ದಾರೆ.
ಹಾ ಹಾ.
ಅದು ಅದನ್ನ ಅವ್ರ ಕಡೆ ಡೀಟೇಲ್ಸ್ ತರಿಸ್ತೀನಿ, ನಾನು ತಗೊಂತೀನಿ. ತಗೊಂಡು ನಾನು ಅದನ್ನ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ನಾನು ಸಲ್ಲಿಸ್ತೀನಿ.
ಮೇಡಮ್ ತಾವು ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ಮ ಇಲಾಖೆಯಿಂದ ಈ ಮಕ್ಕಳಿಗೆ ಏನಾದ್ರು ಅವಕಾಶ ಇದೆ ಕೊಡ್ಲಿಕ್ಕೆ?
ಸಿ ಡಿ ಪಿ
ಚೆಕ್ ಮಾಡಿಸ್ತೀವಿ ಸರ್. ಈಗ ಮಕ್ಕಳ ಆರೋಗ್ಯ ಆಗಿದೆ ಸರ್.
ಹಾ
ಇದು ಎರಡ್ ಸಾವಿರದ ಹದಿನಾರು ಹದಿನೇಳು ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆಯಲ್ಲಿ ಆಗಿರೋದು.
ಹಾ
ಸೊ ಅದೆಲ್ಲ ಡೀಟೇಲ್ಸ್ ತೆಗಿಸ್ತಾ ಇದೀವಿ ಸರ್, ಏನಿದೆ ಅಂತ ಹೇಳಿ.
ಅದು ಸ್ವರ್ಣ ಜಯಂತಿ ಯೋಜನಾ ಯೋಜನೆಯಲ್ಲಿ ಬಿಲ್ಡಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸಿ ಡಿ ಪಿ ಅವರು.
ಹಾಗೆ ಹದಿನಾರು ಹದಿನೇಳು ಬಿಲ್ಡಿಂಗ್ ಸರ್. ಇವಾಗ ಮಕ್ಕಳಿಗೆ ಎಲ್ಲ ಆರೋಗ್ಯ ಆಗಿದ್ದಾರೆ, ಅದು ನಮಗೆ ಸರ್. ಇವತ್ತು ಆಕ್ಚುಲಿ ಹದಿನಾಲ್ಕು ಮಕ್ಳು ಬಂದಿದೆ, ಈ ನಾಲ್ಕು ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗಿದೆ. ಅವ್ರಿಗೆ ಇನ್ ಟೈಮ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಮಕ್ಕಳು ಸುರಕ್ಷಿತ.
ಅಧ್ಯಕ್ಷರೇ, ಈ ಗುತ್ತೇದಾರನ್ನ ಮೇಲೆ ಕ್ರಮ ಜರುಗಿಸ್ಲಿಕ್ಕೆ ನೀವು ಯೋಚನೆ ಮಾಡ್ತಾ ಇದ್ದೀರಿ?
ಸರ್, ಅದು ಡೀಟೇಲ್ಸ್ ಸಿಕ್ಕರೆ ನಮಗೆ
ಸರ್, ಇದನ್ನು ಸರ್ ಇದು ಆರ್ದ ಒಂದು ಹದಿನೈದು ನಿಮಿಷದಲ್ಲೇನೆ ನಮ್ಗೆ ಮಾಹಿತಿ ಬಂತು.
ಹಾ
ನಾವು ತಕ್ಷಣ ನಮ್ಮ ಶಾಸಕರು ಫೋನ್ ಮಾಡಿದ್ರು, ಅದು ಏನಾಯ್ತು ಅಲ್ಲಿ ಮೊದಲು ನೀವು ಇಮಿಡಿಯೇಟ್ ಹೋಗಿ ಆಸ್ಪತ್ರೆ ಆಗದಾರೋ ಎಲ್ಲದಾರೋ ಮೊದಲು ಅರ್ಜೆಂಟ್ ಹೋಗ್ರಿ ಅಂದ್ರೆ ನಾವು ತಕ್ಷಣ ಎಲ್ಲರೂ ಕೂಡಿ ನಾವು ಬಹಳ ಜನ ಸದಸ್ಯರು ನಾವೆಲ್ಲ ಕೂಡಿ ಬಂದ್ವಿ. ಇಲ್ಲಿ ಬಂದು ನೋಡಿದ್ವಿ, ಡಾಕ್ಟರ್ ವೈದ್ಯಾಧಿಕಾರಿಗಳನ್ನೆಲ್ಲ ವಿಚಾರಣೆ ಮಾಡಿದ್ವಿ. ಅಂತ ಏನು ಇದಿಲ್ಲ, ಮೇಜರ್ ಐತೆ, ನೀವೇನು ಇದಿಲ್ಲ, ಅದ್ರ ಬಗ್ಗೆ ಇದು ಮಾಡ್ಬಾರ್ದು, ಮಕ್ಕಳ ಎಲ್ಲ ಚೆನ್ನಾಗಿ ನೋಡ್ಕೊಂತೀವಿ ನಾವು, ಒಂದು ಎರಡು ತಾಸಿನಾಗ ನಾವು ಡಿಸ್ಚಾರ್ಜ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ರು. ಇದ್ರದ್ದು ಮಾಹಿತಿ ನಾವು ಏನೈತೆ ಅಂದ್ರೆ ಸಿ ಡಿ ಪಿ ಕಲ್ಯಾಣ ಇಲಾಖೆ ವತಿಯಿಂದ ಕಟ್ಟಡ ಹೊಡೆದೈತೆ ಸರ್. ಅದು ಯಾರು ಕಟ್ಟ್ಯಾರ, ಎಷ್ಟನೇ ಇಸ್ವಿ ಕಟ್ಟ್ಯಾರ ಅನ್ನೋದು ಒಂದು ಮಾಹಿತಿ ತೊಗೊಳಕತ್ತೀವಿ. ಅಂತ ಒಂದು ಸಂಬಂಧಪಟ್ಟ ಗುತ್ತೇದಾರನ ಮ್ಯಾಗ ನಾವು ಆಕ್ಷನ್ ತೊಗೊಳಕ
ಅದನ್ನೇ ಕೇಳಿದ್ದೆ ಅಧ್ಯಕ್ಷ, ನಾವು ಯಾರೇ ಕಟ್ಲಿ ಯಾರೇ ಬಿಡ್ಲಿ. ಈಗ ಹಿಂದಕ್ಕೆ ಕಮಲಿ ಬಾಬಾ ಅವ್ರದ್ದ ಕಮಲಿ ಬಾಬಾ ವಾರ್ಡ್ನಾಗ ಆಗಿದ್ದು, ಈಗ ಮನೋಹರ ಸ್ವಾಮಿ ಅವರು ವಾರ್ಡ್ ಅದು. ಯಾರೇ ಗುತ್ತೇದಾರಲಿ ಗುತ್ತೇದಾರ ಮೇಲೆ ಕ್ರಮ ಜರುಗಿಸ್ತೀರಿ.
ಹೌದು ಸರ್.
ಸಿ ಡಿ ಪಿ ಅವ್ರು ಹೇಳಿದ್ದಾರೆ ಯಾವ ಯೋಜನೆಯಲ್ಲಿ ಅದಾಗಿದೆ ಅಂತ. ಆ ಟೈಮ್ ಅಲ್ಲಿ ಇಂಪ್ಲಿಮೆಂಟ್ ಏಜೆನ್ಸಿ ಯಾರಿದ್ರು, ಯಾರ್ ಕಾಂಟ್ರಾಕ್ಟ್ ಅನ್ನೋದನ್ನ ಡೀಟೇಲ್ಸ್ ತೆಗೆದುಕೊಂಡು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ವರದಿ ಮಾಡ್ತೀನಿ. ನಾನು ಅಂಗನವಾಡಿ ನೋಡ್ಕೊಂಡ್ ಬಂದೆ. ಅದು ಮೇಲಿನ ಸೀಲಿಂಗ್ ಬಿದ್ದಿದೆ ಕೆಳಗಡೆ ನಾಲ್ಕು ಮಕ್ಕಳು. ಬಟ್ ಎಲ್ಲಾ ಮಕ್ಕಳು ಔಟ್ ಆಫ್ ಡೇಂಜರ್ ಇದ್ದಾರೆ. ಅದು ಈಗೇನಿದೆ ಸಂಪೂರ್ಣವಾಗಿ ಒಂದು ವರದಿಯನ್ನ ನಾವು ಕಳಿಸ್ತೀವಿ. ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಕಾಂಟ್ರಾಕ್ಟ್ ಇದ್ದಾರೆ, ಅವ್ರ ಮೇಲೆ ಆಕ್ಷನ್ ಇನಿಷಿಯೇಟ್ ಮಾಡ್ತೀವಿ.
ಇವತ್ತೇನು ಗಂಗಾವತಿಯ ಏಳನೇ ವಾರ್ಡ್ನಲ್ಲಿ ಮಹಬೂಬ್ ನಗರದಲ್ಲಿ ಆಗಿರ್ತಕ್ಕಂಥ ಘಟನೆ ನಿಜವಾಗಿಯೂ ಖಂಡನೀಯ. ಇದನ್ನ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ವಿದ್ಯಾರ್ಥಿ ಸಂಘಟನೆ ಚಿಕ್ಕ ಮಕ್ಕಳಾಗಿರ್ತಕ್ಕಂಥ ಘಟನೆಯನ್ನ ಖಂಡನೆ ಮಾಡ್ತೀವಿ. ಇಡೀ ರಾಜ್ಯದಲ್ಲಿ ಮತ್ತೆ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಇಂತಹ ಒಂದು ಘಟನೆಗಳು ಮರುಕಳಿಸಬಾರ್ದು. ಇಲ್ಲಿರ್ತಕ್ಕಂಥ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿತ್ತು. ಇವತ್ತು ಅನೇಕ ಇವತ್ತು ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಬಿಲ್ಡಿಂಗ್ ನಲ್ಲಿ ನಡೀತಾ ಇವೆ. ಅದ್ರ ಜೊತೆಗೆ ಇವತ್ತಿಂತ ಇವತ್ತೇನು ನಾಲ್ಕೈದು ಮಕ್ಕಳಿಗೆ ಇವತ್ತು ಮೇಲಿಂದ ಬಿದ್ದಿರ್ತಕ್ಕಂಥದ್ದು, ಸಣ್ಣ ಸಣ್ಣ ಪುಟ್ಟಗಳ ಗಾಯಗಳಾಗಿರ್ತಕ್ಕಂಥದ್ದು, ಇದು ಏನು ತೊಂದರೆ ಆಗಿಲ್ಲ. ಆದ್ರೂ ಸಹ ಇವತ್ತು ನಮ್ಮ ಮೇಲೆ ದೇವರೊಬ್ಬನಿದ್ದಾನೆ. ಈ ರೀತಿಯ ಚಿಕ್ಕ ಚಿಕ್ಕ ಮಕ್ಕಳಿಗೆ ಇವತ್ತು ಇಲ್ಲಿರ್ತಕ್ಕಂಥ ಸರ್ಕಾರ, ಇಲ್ಲಿರ್ತಕ್ಕಂಥ ಸಿ ಡಿ ಪಿ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ರಕ್ಷಣೆ ಕೊಡೋದಿಲ್ಲ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಅಂತ ಹೇಳಿ ಎಸ್ ಎಫ್ ಐ ಇದನ್ನ ಖಂಡನೆ ಮಾಡ್ತಾ ಇದೆ. ಇದೇ ಮಾದರಿಯಲ್ಲಿ ಇವತ್ತು ಕನಕಗಿರಿ ಆಗ್ಲಿ, ಕಾಟಿ ಆಗ್ಲಿ, ಗಂಗಾವತಿಯಲ್ಲಿ ಅನೇಕ ಕಟ್ಟಡಗಳು ಬಾಡಿಗೆ ಕೇಂದ್ರದಲ್ಲಿ ನಡೀತಾ ಇವೆ. ಇವತ್ತು ಅನೇಕ ಅಲ್ಲಿ ತಗಡಿನಲ್ಲಿ ಸಹ ನಡೀತಕ್ಕಂಥ ಕೇಂದ್ರಗಳಿವೆ. ಹಾಗಾಗಿ ಎಲ್ಲವಕ್ಕೂ ಸಹ ಮೂಲಭೂತ ಸೌಲಭ್ಯ ಕೊಡ್ಬೇಕಂತ ಹೇಳಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸಂಘಟನೆ ಈ ಸಿ ಡಿ ಪಿ ಅಧಿಕಾರಿಗಳಿಗೆ, ಮೇಲಧಿಕಾರಿಗಳಿಗೆ ಮತ್ತೆ ಮಾನ್ಯ ಸಂಬಂಧಪಟ್ಟಿರ್ತಕ್ಕಂಥ ಡಿ ಸಿ ಮತ್ತೆ ಸಿ ಎಸ್ ಅವರು ಸಹ ವಿಸಿಟ್ ಮಾಡಿ ಆ ಕೇಂದ್ರ ಏನೇನ್ ಆಗ್ಬೇಕಾಗಿತ್ತು ಅದನ್ನ ಸರಿಪಡಿಸ್ಬೇಕಂತ ಹೇಳಿ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾರೆ.
ಹನ್ನೊಂದನೇ ವಾರ್ಡಿನ ಕೇಂದ್ರದಲ್ಲಿ ಇಂದು ಬೆಳಿಗ್ಗೆ ಹತ್ತು ಹದಿನೈದಕ್ಕೆ ನಮ್ಮ ಟೀಚರ್ಸ್ ಆಯಾಗಳೆಲ್ಲ ಸೇರ್ಕೊಂಡು ಮಕ್ಕಳಿಗೆ ಎಲ್ಲ ಸೇರಿಸ್ಕೊಂಡು ಯಥಾ ರೀತಿ ದಿನಪ್ರತಿಯಂತೆ ಶಾಲೆಯಲ್ಲಿ ಹನ್ನೊಂದು ಗಂಟೆ ಹದಿನೈದು ಇಪ್ಪತ್ತು ನಿಮಿಷ ಕೂತ್ಕೊಂಡಿದ್ದಾಗ ಆಕಸ್ಮಿಕವಾಗಿ ಮೇಲಿರ್ತಕ್ಕಂಥ ಸಿಮೆಂಟ್ ಪ್ಲಾಸ್ಟರ್ ಸೀಲಿಂಗ್ ಅಲ್ಲ, ಅದು ಸಿಮೆಂಟ್ ಮಾಡಿರ್ತಕ್ಕಂಥ ಪ್ಲಾಸ್ಟರ್ ದಪ್ಪಾಗಿ ಅದು ಉದುರಿ ಬಿದ್ದಿದೆ. ಅದ್ರ ಬಗ್ಗೆ ಟೀಚರ್ಸ್ಗೆ ಪಾಪ ಯಾವ್ದು ಗೊತ್ತಾಗಿಲ್ಲ. ಏಕಾಏಕಿ ಅದು ಅದು ನೀರು ಸೋರಿಲ್ಲ, ಯಾವುದೂ ಆಗಿಲ್ಲ. ಏಕಾಏಕಿ ಅದು ಏನಾಗಿದೆ, ನೀರು ತಗೊಂಡಿದೆ, ಏನಾಗಿದೆ ಗೊತ್ತಿಲ್ಲ. ಹಿಂಗಾಗಿ ಕುಸಿತ ಆಗಿಬಿಟ್ಟು ಅದು ಸ್ವಲ್ಪ ಒಂದು ಮೂರ್ ಫೀಟ್, ಎರಡು ಎರಡು ಫೀಟ್ ಮೂರ್ ಫೀಟ್ ಅದು ಕುಸಿತ ಆಗಿದೆ. ಸೊ ಈ ಕುಸಿತದಿಂದ ಅಲ್ಲಿ ಕೆಳಗಡೆ ಕೂತ್ಕೊಂತ ನಾಲ್ಕು ಮಕ್ಕಳಿಗೆ ಒಬ್ಬ ಸ್ವಲ್ಪ ಒಬ್ಬರಿಗೆ ತಲೆಯಲ್ಲಿ ಏಟ್ ಬಿದ್ದಿದೆ, ಇನ್ನಿಬ್ಬರು ಮಕ್ಕಳಿಗೆ ಕಾಲಿಗೆ ಗಾಯ ಆಗಿದೆ, ಒಬ್ರಿಗೂ ಸಹ ಇಬ್ಬರಿಗೆ ಇನ್ನೊಬ್ರಿಗೆ ಸಹ ತಲೆಗೆ ಏಟ್ ಬಿದ್ದಿದೆ. ಇಷ್ಟು ನಾಲ್ಕು ಮಕ್ಕಳಿಗೆ ಎಲ್ಲ ಹುಷಾರಾಗಿದ್ದಾರೆ. ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ಆಗಿದೆ, ಡಾಕ್ಟರ್ ಸಹ ರಿಪೋರ್ಟ್ಸ್ ಕೊಟ್ಟಿದ್ದಾರೆ. ಇನ್ನೂ ಒಂದು ಒಂದ್ ಗಂಟೆ ಎರಡು ಗಂಟೆ ಡಿಸ್ಚಾರ್ಜ್ ಮಾಡ್ತೀವಿ, ಸ್ವಲ್ಪ ಅಬ್ಸರ್ವೇಷನ್ ಅಂತ ಹೇಳಿದ್ರೆ. ಸೊ ಯಾವುದೇ ತೊಂದರೆ ಇಲ್ಲ. ಆದ್ರೂ ಇಂಥ ಘಟನೆಗಳು ಪುನಃ ಪುನಃ ಆವರ್ತನೆ ಆಗ್ಬಾರ್ದು. ಯಾವುದೇ ಸಿ ಡಿ ಪಿ ಆಫೀಸಿಂದ ಸಂಬಂಧಪಟ್ಟಂತ ಇದು ಸಿ ಡಿ ಪಿ ಆಗ್ಲಿ, ನಮ್ಮ ನಗರಸಭೆಯಿಂದ ಏನಾಗ್ಲಿ, ಇಂಥ ಕೆಲಸಗಳು ನಡೆದಾಗ ಇದು ಸಿ ಡಿ ಪಿ ಇಂದ ಹಾಗೂ ನಗರಸಭೆಯಿಂದ ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿರ್ತಕ್ಕಂಥ ಕಟ್ಟಡ ಇರ್ತದೆ. ಮೊನ್ನೆ ಸಹ ಎಂಟು ತಿಂಗಳ ಕಡೆ ಇದರ ನಿರ್ಮಿನೇಷನ್ ಮಾಡಿರ್ತದೆ. ಆದ್ರೂ ಸಹ ಇದರ ಒಂದು ಜವಾಬ್ದಾರಿಯನ್ನ ಎಲ್ಲ ಆಫೀಸರ್ಸು ತಗೊಂಡು ಇಂಥ ಇನ್ನು ಮುಂದೆ ಗಂಗಾವತಿ ನಗರದಲ್ಲಿ ಯಾವುದೇ ಘಟನೆ ನಡೀಬಾರ್ದು. ಪೂರ್ವಭಾವಿಯಾಗಿ ಸರ್ಕಾರಿ ರೂಮಿ ಭೂಮಿ ಜಾಗದಲ್ಲಿರ್ತಕ್ಕಂಥ ಸರ್ಕಾರಿ ರೂಮ್ನಲ್ಲಿರ್ತಕ್ಕಂಥ ಎಲ್ಲಾ ಕೇಂದ್ರಗಳನ್ನ ಸುಸಜ್ಜಿತವಾದ ಬಾಡಿಗೆ ಮನೆಗಳಿಗೆ ಅಥವಾ ಬಾಡಿಗೆ ಇದಕ್ಕೆ ಶಿಫ್ಟ್ ಮಾಡಲು ನಾನು ಮಾನ್ಯ ಸಿ ಡಿ ಪಿ ಅವರಿಗೆ ಈ ಮೂಲಕ ನಾನು ವಿನಂತಿ ಮಾಡ್ಕೊಂತಿದ್ದೀನಿ. ಈ ಒಂದು ಘಟನೆ ಇನ್ನು ಮುಂದೆ ಗಂಗಾವತಿ ನಗರದಲ್ಲಿ ಆಗಬಾರ್ದು ಅಂತೇಳಿ ನಾನು ಕೇಳ್ಕೊಂತೀನಿ. ದೇವರ ಆಶೀರ್ವಾದ, ಯಾವ ಮಕ್ಕಳಿಗೂ ಗಂಭೀರವಾಗಿ ಗಾಯ ಆಗಿಲ್ಲ, ಏನಾಗಿಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ.
ಈಗಿರೋ ಬಿಲ್ಡಿಂಗ್ ಬಾಡಿಗೆ?
ಸ್ವಂತ ಸಿ ಡಿ ಪಿ ಆಫೀಸ್ ಸ್ವಂತ.
ವಾರ್ಡ್ ಹನ್ನೊಂದನೇ ಕೇಂದ್ರದ ಅಂಗನವಾಡಿ ಶಿಕ್ಷಕಿ ನಾನು. ಬೆಳಿಗ್ಗೆ ಹತ್ತು ಹತ್ತು ಗಂಟೆಗೆ ನಾವಲ್ಲಿ ಸ್ಕೂಲಿಗೆ ಹೋಗಿದ್ವಿ. ಅಂಗನವಾಡಿಯಲ್ಲಿ ಹೋಗಿ ಮಕ್ಕಳಿಗೆಲ್ಲ ಕರ್ಕೊಂಡ್ಬಂದು, ಅದು ಸರ್ಕಲ್ ಇರುತ್ತೆ ನಮ್ದು, ಅದ್ರಲ್ಲಿ ರೌಂಡ್ ಮಕ್ಕಳಿಗೆ ಕುಂದ್ರಸಿದ್ವಿ. ಇಪ್ಪತ್ತೊಂದು ಮಕ್ಕಳಿದ್ವು ಸರ್ ನಮ್ಮ. ಆ ಇಪ್ಪತ್ತೊಂದು ಮಕ್ಕಳು ಕರ್ಕೊಂಡು ನಾವು ಕುಂತು ಚಟುವಟಿಕೆ ಮಾಡಿಸ್ತಾ ಇದ್ದಾಗ ಅವು ಮ- ಆ ಮಕ್ಕಳು ಒಂದ್ ಒಂದ್ ಕಡೆ ಕುಂತಾವಲ್ರಿ ಸರ್, ನಾಲ್ಕ್ ಮಕ್ಕಳು. ಅವು ಅಲ್ಲಿ ಮೇಲೆ ಸೀಲಿಂಗು ಸ್ವಲ್ಪ ಸೋರಿಲ್ಲ, ಉಬ್ಬಿಲ್ಲ, ಏನು ಆಗಿಲ್ಲ ರೀ ಸರ್. ಹೊಸಾದಿದೆ ಹಂಗೆ ಹೆಂಗಿದ್ದಂಗೆ. ಅದು ಒಮ್ಮಿದೊಮ್ಲೆ ಕೆಳಗ್ ಬಿತ್ತು ಸರ್. ನಾವು ನಾನ್ ಅಲ್ಲೇ ಕುಂತೀನಿ, ಮಕ್ಳ ಜೊತೆ ಕುಂತೀನಿ. ನಮ್ ಹೆಲ್ಪರ್ ಒಳಗಡೆ ಅಡ್ಗೆ ಮಾಡ್ತಾ ಇದ್ರು. ಅವ್ರು ಅಡ್ಗೆ ಮಾಡಕ್ ಒಳಗಡೆ ಹೋಗಿದ್, ಅದೇ ಜಸ್ಟ್ ಹೋಗ್ಯಾರ ಅವ್ರು. ಅದು ಬಿತ್ತು ಸರ್. ಅಲ್ಲಿ ಬಿದ್ದ ತಕ್ಷಣ ಎಲ್ಲಾ ಮಕ್ಳಿಗೆ ನನ್ ಕಡೆ ಕರ್ಕಂದೆ. ಅದೇ ನಾಲ್ಕ್ ಮಕ್ಳ ಮೇಲೆ ಸ್ವಲ್ಪ ಬಿತ್ತದು. ಜಾಸ್ತಿ ಅಂದ್ರೂನು ಪೆಟ್ಟು ಎರಡ್ ಮಕ್ಳಿಗೆ ಕಾಲಿಗೆ ಸ್ವಲ್ಪ ಬಿದ್ದಿದೆ, ಒಂದ್ ಮಗುಗೆ ತೆಲಿಗ್ ಬಿದ್ದಿದೆ ಸರ್. ಒಂದ್ ಮಗುಗೆ ಒಂದ್ ಮಗು ಸ್ವಲ್ಪ ಜ- ಇದು ಮ್, ಬೀಳ್ತಲ್ಲ ಸರ್, ಪರ್ಚಿದಂಗ ಆಗಿತ್ತದು. ಹಂಗಾಗಿ ಮತ್ತೆ ನಾ ಅದೆಲ್ಲ ನೋಡಿ ನಮ್ ಮಗ ಬ ನನ್ ಮಗನ್ ಫೋನ್ ಮಾಡ್ದೆ. ಅಲ್ಲಿ ಬಂದು ಆ ಜನ ಎಲ್ಲ ಬರತ್ತಿಗೆ ಆಂಬುಲೆನ್ಸ್ ಫೋನ್ ಮಾಡೋಣ ಅಂತ ಜನ ಫೋನ್ ಮಾಡಿದ್ರು. ಆದ್ರೂ ಆಂಬುಲೆನ್ಸ್ ಬರತ್ ಲೇಟ್ ಆಗತ್ತ ಅಂತ ಹೇಳಿ ನಾನ್ ಎರಡು ಮಕ್ಳಿಗೆ, ನನ್ ಮಗ ಎರಡು ಮಕ್ಳಿಗೆ ಆಸ್ಪತ್ರೆಗೆ ಹಂಗೆ ಗಾಡಿ ಮೇಲೆ ಕರ್ಕೊಂಡ್ ಬಂದು ಈ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ ಸರ್. ಅದು
ಈ ದುರಸ್ತಿ ಕಾಮಗಾರಿ ಎಷ್ಟು ದಿವಸ ಆಯ್ತು?
ಸರ್ ಅದು ಸಿ- ಅದು ಮೇಲಿಂದ ಯಾವ್ದು ದುರಸ್ತಿ ಆಗಿಲ್ಲ ರೀ ಸರ್. ಅದು ಅದು ಯಾವ್ದು ಇದು ಆಗಿಲ್ಲ ಸರ್, ಅದು ದುರಸ್ತಿ ಮಾಡಿಲ್ಲ, ಹೊಸದೇ ಇದೆ ಸರ್ ಅದು. ಅಂದ್ರೆ ಅವ್ರು ದುರಸ್ತಿ ಮಾಡಿದ್ದಂದ್ರೆ ಬ- ಒಂದು ಈಗ ನಾಕ್ ಐದ್ ತಿಂಗಳ ಹಿಂದೆ ಆ, ಗೋಡೆಗೆಲ್ಲ ಸುಣ್ಣ ಬಣ್ಣ ಮಾಡಿಸಿ ಕಾಂಪೌಂಡ್ ಎಲ್ಲ ಮಾಡಿಸಿದ್ರು ಅವ್ರು. ಫ್ಯಾನ್ ಫ್ಯಾನ್ ಹಾಕ್ಸಾರಿ ಸರ್, ಮೂರ್ ಫ್ಯಾನ್ ಹಾಕ್ಸಿದ್ರು ಅವ್ರು, ಲೈಟ್ ಅದೆಲ್ಲ ಮಾಡಿ ಆಮೇಲೆ ಎಲ್ಲ ಬ- ಇದಕ್ಕ ಗೋಡೆಗೆ ಎಲ್ಲ ಹೊರಗಡೆ ಒಳಗಡೆ ಎಲ್ಲ ಸುಣ್ಣ ಎಲ್ಲ ಮಾಡಿ ಹೋಗಿದ್ದಾರೆ ಸರ್.
ಬಿಲ್ಡಿಂಗ್ ಕಟ್ಟಿ ಎಷ್ಟು ವರ್ಷ ಆಯ್ತು?
ಕಟ್ಟಡ ಈಗ ಎರಡ್ ಸಾವಿರ ಹದಿನೈದು ಹದಿನಾರಲ್ಲಿ ಕಟ್ಟಿದ್ರಿ ಅದು. ಹ್ಮ್
ದುರಸ್ತಿ ಏನಾರ
ಇಲ್ಲ ಸರ್, ಮೇಲಿದೇನು ದುರಸ್ತಿ ಮಾಡಿಲ್ಲ, ಏನು ಮಾಡಿಲ್ಲ ಸರ್ ಅದು.
ಪೇಂಟ್ ಮಾತ್ರ ಮಾಡಿದ್ದಾರೆ, ಬೇರೆ ವರ್ಕ್ ಏನ್ ದುರಸ್ತಿ ಆಗಿಲ್ಲ?
ಹಾ, ಪೇಂಟ್ ಮಾಡಿದ್ರು ಅವ್ರು. ಇಲ್ಲ ರೀ ಸರ್, ಮಾಡಿಲ್ಲ. ಅದು ಮಾಡುವಂತದ್ ಏನು ಇದ್ದಿಲ್ಲ ರೀ ಸರ್, ಚೆನ್ನಾಗಿ ಇತ್ತೆಲ್ಲ ನೋಡಿ ನೋಡ್ತಾ ಇದ್ರಲ್ಲ.
ಮೊದಲು ಯಾವ ಅಂತ ಬಿದ್ದಿತ್ತ ಅಥವಾ ಇದೇ ಫಸ್ಟ್?
ಇಲ್ಲ ಇಲ್ಲ ಸರ್, ಇದೇ ಫಸ್ಟ್ ಇದಾಗಿದ್ ಈ ತರ.
ಪೇಂಟ್ ಮಾಡಕ್ಕೆ ಎಷ್ಟು ದಿನ ಆಗಿದೆ?
ಗೊತ್ತಿಲ್ಲ ರೀ ಸರ್ ಅದು ನನಗ. ಇಲ್ಲ ರೀ ಸರ್, ಏನು ಆಗಿಲ್ಲ ಸರ್. ಒಂದ್ ಮಗು ಆ, ಮರ್ದಾನ್ ಅಂತ ಹೇಳಿ, ಇನ್ನೊಂದ್ ಮಗು ಅಫಾನ್, ಮೊಹಮ್ಮದ್ ಅಫಾನ್ ಅಂತ ಹೇಳಿ. ಹಾ, ನಾಲ್ಕ್ ಮಕ್ಕಳು ಅಷ್ಟೇ.
ಅವರು ತಂದೆ ತಾಯಿಗಳು ಬಂದಿದ್ದಾರೆ?
ಬಂದಿದ್ದಾರೆ ಸರ್, ಬಂದಿದ್ದಾರೆ ಅವರು, ಇಲ್ಲೇ ಬಂದಿದ್ದಾರೆ, ಬನ್ನಿ.
ಗಂಗಾವತಿ ಅಂಗನವಾಡಿ ನೌಕರರ ಸಂಘ ಕೆಲಸ ಮಾಡ್ತಾ ಇದ್ದೀನಿ. ಹಾಗೇನೆ ನಾನು ಕೂಡ ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಡೆದ ಘಟನೆ ಏನಂದ್ರೆ, ನಾನು.
ಕೂಡ ಅದೇ ಸರ್ಕಲ್ನಲ್ಲಿ ಉದ್ಘಾಟನೆ ಆ ಒಂದು ನಾಲ್ಕನೇ ವಾರ್ಡ್ ಹನ್ನೊಂದನೇ ಕೇಂದ್ರ ಹಸೀನಾ ಬೇಗಂ ಎನ್ನುವಂತ ಕಾರ್ಯಕರ್ತ ಒಂದು ಕೇಂದ್ರದಲ್ಲಿ ಬೆಳಿಗ್ಗೆ ನಾವು ಕೇಂದ್ರ ಓಪನ್ ಮಾಡಿದ ತಕ್ಷಣ ಮಕ್ಕಳು ಬಂದು ಎಲ್ಲ ಮಕ್ಕಳು ತಮ್ಮ ತಮ್ಮ ಕೆಲಸಕ್ಕೆ ಸೇರ್ಕೊಂಡು ಹೋಗ್ಬಿಟ್ಟಿದ್ರು. ಅದೇ ರೀತಿಯಾಗಿ ನಿನ್ನೆ ಮೊನ್ನೆ ಮಳೆ ಸುರಿದಿದ್ದರಿಂದ ನಮಗೂ ಕೂಡ ಸಡನ್ ಆಗಿ ಇವತ್ತು ಸೋಮವಾರ ಒಂದು ಕೇಂದ್ರದಲ್ಲಿ ಮಕ್ಕಳು ಆ ಮಕ್ಕಳಿಗೆ ಚಟುವಟಿಕೆ ಮಾಡಿ ಆ ಕಾರ್ಯಕರ್ತರು ಎಲ್ಲ ಕೆಲಸ ಹಾಗೇನೆ ಚಿಕ್ಕೋಡಿಯಿಂದ ಮಕ್ಕಳು ಹೇಳಿದ್ರು. ಆ ಒಂದು ಸಂದರ್ಭದಲ್ಲಿ ಆ ಒಂದು ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್ ಯಾವುದೇ ಕೂಡ ದುರಸ್ತಿ ಇರಲಿಲ್ಲ. ದುರಸ್ತಿ ಅಂತ ಬಂದಂತ ಸಂದರ್ಭದಲ್ಲಿ ಆ ಒಂದು ಕಾರ್ಯಕರ್ತೆ ಕೂಡ ದುರಸ್ತಿಗೆ ಆಫೀಸಿಗೆ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಆದ್ರೂ ಕೂಡ ಅವರು ಕೂಡ ಅದನ್ನ ಸೀಮಿತ ದುರಸ್ತಿಯನ್ನು ಮಾಡಿಲ್ಲ. ನೆಕ್ಸ್ಟ್ ಮೇಲ್ಛಾವಣಿ ಯಾವುದೇ ಕೂಡ ದುರಸ್ತಿ ಮಾಡಿಲ್ಲ. ಹಾಗೇನೆ ನಮಗೂ ಕೂಡ ಎಲ್ಲಾದ್ರೂ ದುರಸ್ತಿ ಕಂಡು ಬಂದಿದ್ರು ನಾವು ಕೂಡ ಅದನ್ನ ಗಮನ ಹರಿಸ್ತೀವಿ. ಯಾವುದೇ ರೀತಿ ಆ ತರ ಬಿಲ್ಡಿಂಗ್ ಕಂಡು ಬಂದಿಲ್ಲ. ಇದು ಸಡನ್ ಆಗಿ ಆಗಿರುವಂತ ಘಟನೆ. ಹಾಗೇನೆ ನಮ್ಮ ಒಂದು ಅಂಗನವಾಡಿ ಕೇಂದ್ರಗಳು ಏನಿದಾವ ಎಲ್ಲವೂ ಕೂಡ ಅಲ್ಲಿ ಒಂದು ಇನ್ನೊಂದು ಅಷ್ಟೇ ಸ್ವಂತ ಕಟ್ಟಡಗಳಿದ್ವು. ಹಾಗೇನೆ ಎಲ್ಲಾ ಕೇಂದ್ರಗಳು ಕೂಡ ಬಾಡಿಗೆ ಕಟ್ಟಡಗಳಲ್ಲಿ ನಡೀತಾ ಇದಾವ. ಹಾಗೇನೆ ಬಾಡಿಗೆ ಸಿಗದಂತ ಸಂದರ್ಭದಲ್ಲಿ ಸರ್ಕಾರಿ ಕಟ್ಟಡಗಳು ಯಾವಾದ್ರೂ ದುರಸ್ತಿಗಿದ್ರು ಕೂಡ ಅನಿವಾರ್ಯ ಪರಿಸ್ಥಿತಿ ನಾವಲ್ಲಿ ಮಕ್ಕಳು ಕರ್ಕೊಂಡು ಅಂಗನವಾಡಿ ಕೇಂದ್ರ ನಡೆಸಲೇ ಬೇಕಾದಂತ ಪರಿಸ್ಥಿತಿ ನಮ್ಗೆ ಆ ಒಂದು ಒದಗಿ ಬರುತ್ತೆ. ಯಾಕಂತ ಕೇಳಿದ್ರೆ ಇವತ್ತು ಬಾಡಿಗೆ ಕೇಂದ್ರ ಸಿಗ್ಬೇಕಂದ್ರೆ ಇವತ್ತು ಅಂಗನವಾಡಿ ಕೇಂದ್ರಗಳಿಗೆಂದ್ರೆ ಬಾಡಿಗೆ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಜನ. ಯಾಕಂತ ಕೇಳಿದ್ರೆ ಅವ್ರ ಮಕ್ಕಳನ್ನೇ ನಾವು ಅಲ್ಲಿ ಟೀಚ್ ಮಾಡೋದು, ಅವ್ರ ಮಕ್ಕಳ ಬಗ್ಗೆ ಮಕ್ಕಳಿಗೆ ಟೀಚ್ ಮಾಡ್ತೀವಿ. ಆದ್ರೆ ಇವತ್ತು ಅಂಗನವಾಡಿ ಕೇಂದ್ರದಲ್ಲಿ ಬರ್ತಕ್ಕಂತ ಫುಡ್ಡಿನಿಂದ ಆಗಿರ್ಬೋದು, ಇನ್ನು ಅಂಗನವಾಡಿ ಕೇಂದ್ರದಲ್ಲಿ ಫುಡ್ ಹಾಕ್ತಾರ. ಹಂಗಾಗಿ ಕೇಂದ್ರಗಳಲ್ಲಿ ಎಲ್ಲಿ ಆ ಥರದ್ದೆಲ್ಲ ಸೇರ್ಕೊಳ್ತಾವ ಅಂತೇಳಿ ಮಕ್ಕಳು ಕೂಡ್ಸೋಕೆ ನಮ್ಗೆ ಬಾಡಿಗೆ ಸಿಗ್ತಾ ಇಲ್ಲ. ಅಂತ ಒಂದು ಸಂದರ್ಭದಲ್ಲಿ ಕೂಡ ನಾವು ಅಂಗನವಾಡಿ ಕೇಂದ್ರಗಳನ್ನು ನಡೆಸ್ತಾ ಇದ್ವಿ. ಹಾಗೇನೆ ನಮ್ಗೆ ಮಕ್ಕಳ ಜೊತೆಗೆ ನಾವು ಇಷ್ಟು ಕೆಲಸ ಮಾಡ್ತಿದ್ವಿ. ನಾವು ಐವತ್ತು ವರ್ಷಗಟ್ಟಲೆ ನಮ್ದು ಟೀಮ್ ಸಾಕಾಗಿ ಹಾಗೆ ಏನೇ ಕಾರ್ಯಕರ್ತಿ ಮಕ್ಕಳನ್ನ ನಿರ್ಲಕ್ಷ್ಯ ಮಾಡ್ದೇನೆ ನಾವು ದಿನನಿತ್ಯ ಆ ಮಕ್ಕಳ ಮೇಲೆ ಜವಾಬ್ದಾರಿ ಕೂಡ ನಮ್ದಾಗಿತ್ತ. ಹಾಗೆ ಈ ಒಂದು ಘಟನೆ ನಡೆದ ಸ್ಥಳಕ್ಕೆ ನಮ್ಮ ಇಲಾಖೆಯವರು ಕೂಡ ಬಂದು ಭೇಟಿ ಕೊಟ್ಟಿದಾರ, ಆ ಕೇಂದ್ರವನ್ನು ವಿಸಿಟ್ ಮಾಡಿದಾರ. ಮುಂದೆ ನಮ್ಗೆ ಯಾವ ತರ ಭಯ ಅಂದ್ರೆ ಇದು ಮಳೆಗಾಲ ಅಂತಲ್ಲ, ಈ ತರ ಬಿಲ್ಡಿಂಗ್ ಅಲ್ಲಿ ನಾವು ಯಾವ ತರ ಇರ್ಬೇಕು, ಯಾವ ತರ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ಬೇಕು ಅನ್ನೋದೇ ನಮ್ಗೆ ಭಯ ಭೀತರಾಗಿದ್ವಿ. ಹಾಗೆ ಇದಕ್ಕೆ ಸರ್ಕಾರ ಏನಾದ್ರೂ ಒಂದು ಆ, ವ್ಯವಸ್ಥೆ ಮಾಡ್ಕೊಡ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಬಹಳಷ್ಟು ಸ್ವಂತ ಕಟ್ಟಡಗಳು ಹಳೆ ಬಿಲ್ಡಿಂಗ್ಗಳಿದಾವ. ಆ ಒಂದು ಬಿಲ್ಡಿಂಗ್ಗಳು ಚಾವಣಿ ಆಗ್ಲೇ ಕುಸಿದ, ಆ ಒಂದು ಚಾವಣಿ ಕುಸಿದ ಸಂದರ್ಭದಲ್ಲಿ ಏನೋ ಆಗಲ್ಲ ಬಿಡು, ಮಕ್ಕಳಿಗೆ ಎಲ್ಲಿ ಕಟ್ಟಡ ಸಿಗ್ಲಾರ್ದಂತ ಪರಿಸ್ಥಿತಿ ಅಂತ ಅಂತೀವಿ, ಹೆಂಗೋ ಮಕ್ಕಳ ಜೊತೆಗೆ ಪಾಠ ಮಾಡೋಣ ಅಂತೇಳಿ ನಾವು ಅಂತೀವಿ. ಆದ್ರೆ ಈ ತರ ಆತಂದ್ರೆ ಮಕ್ಕಳಿಗೆ ಏನಾದ್ರು ಜೀವಕ್ಕೆ ಅಪಾಯ ಆಗಿತ್ತಂದ್ರೆ ಇವತ್ತು ನಮಗೂ ಕಷ್ಟ, ಆ ಮಕ್ಕಳು ಎತ್ತ ತಾಯಿ ತಂದೆಗೆ ಕಷ್ಟ ಅಂತೇಳಿ ನಾವು ನಿಮ್ಮ ಮೂಲಕ ಒತ್ತಾಯ ಮಾಡ್ತೀವಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.